ಇನ್ನು ಬೆಸ್ಕಾಂನಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವಂತ ನಿರ್ಧಾರಕ್ಕೆ ಬರಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಯಾವುದಾ ನಿರ್ಧಾರ? ಬೆಸ್ಕಾಂನಲ್ಲಿ ಕ್ರಾಂತಿಕಾರಿ ಬದಲಾವಣೆಗೆ ನಿರ್ಧಾರವನ್ನು ಮಾಡಲಾಗಿದೆ. ಇಂಧನ ಸಚಿವರಾಗಿರುವಂಥ KJ George good news ಅನ್ನು ಕೊಟ್ಟಿದ್ದಾರೆ. ವಿದ್ಯುತ್ ಮೀಟರ್ ಮಾಲೀಕತ್ವ ಹೆಸರು ಬದಲಾವಣೆ ಸಲೀಸು, ಸ್ವಯಂಚಾಲಿತ ಹೆಸರು ಬದಲಾವಣೆಗೆ ಟ್ರಿಗರ್ ಪೋರ್ಟಲ್ ಆರಂಭ ಮಾಡಲಾಗಿದೆ. ಮೀಟರ್ಗಳ ಮಾಲೀಕರ ಹೆಸರು ಬದಲಾವಣೆ ಈಗ ಸರಳ ಮತ್ತು ತ್ವರಿತವಾಗಿ ಆಗುತ್ತೆ. ಬಿಬಿಎಂಪಿಯ ಸಹಯೋಗದೊಂದಿಗೆ ಬೆಸ್ಕಾಂ ಈ ಜನಸ್ನೇಹಿ ಹೆಜ್ಜೆಯನ್ನ ಇಟ್ಟಿದೆ. ಇನ್ನು ಮುಂದೆ ಕಚೇರಿಯಲ್ಲಿ ಸರತಿ ಸಾಲಲ್ಲಿ ನಿಲ್ಲುವಂಥ ಅಥವಾ ಮಧ್ಯವರ್ತಿಗಳ ಜೊತೆಯಲ್ಲಿ ವ್ಯವಹಾರ ಮಾಡುವಂಥ ಕೆಲಸ ಇರೋದಿಲ್ಲ. ವಿಶೇಷವಾಗಿ ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಕೆಲವೇ ಕ್ಲಿಕ್ಗಳಲ್ಲಿ ಸರಿಯಾದಂಥ ಮೀಟರ್ ಮಾಲೀಕತ್ವವನ್ನು ಪಡೆಯೋಕೆ ಇದು ಸಹಾಯ ಆಗುತ್ತೆ. ನೂತನ ಆನ್ಲೈನ್ ವ್ಯವಸ್ಥೆ ಪಾರದರ್ಶಕತೆ ಮತ್ತು ನಾಗರಿಕ ಅನುಕೂಲತೆ, ಹಾಗೆಯೇ ಆಟೋಮೆಟಿಕ್ ಆನ್ಲೈನ್ ಟ್ರಿಗ್ಗರ್ಗಳು ಪೋರ್ಟಲ್ಗಳ ಆರಂಭ ಕೂಡ ಆಗತ್ತೆ. ಬೆಸ್ಕಾಂನಲ್ಲಿ ತಂದಿರುವಂಥ ಕ್ರಾಂತಿಕಾರಿ ಬದಲಾವಣೆ ವಿಚಾರವಾಗಿ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಇಂಧನ ಸಚಿವರಾಗಿರುವಂಥ KJ George ಬೆಂಗಳೂರಿನ ನಾಗರಿಕರಿಗೆ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಸದ್ಯ ಮೀಟರ್ ಮಾಲೀಕತ್ವ ಹೆಸರು ಬದಲಾವಣೆ ಇನ್ನು ಮುಂದೆ ಸಲೀಸಾಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಬೆಸ್ಕಾಂನಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ತರುವಂತ ನಿರ್ಧಾರಕ್ಕೆ ಈಗ KJ George ಅವರು ಬಂದಿರೋದು. ಈ ನಿರ್ಧಾರ ಏನು, ಇದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗೋದಾದ್ರೆ, ಹಾಗೇನೆ ವಿದ್ಯುತ್ ಮೀಟರ್ ಮಾಲೀಕತ್ವದ ಹೆಸರು ಬದಲಾವಣೆ ಇನ್ನು ಮುಂದೆ ಸಲ್ಲಿಸು ಅಂತ ಹೇಳ್ತಾ ಇದ್ದಾರೆ. ನಿಜಕ್ಕೂ ಸಾಧ್ಯ ಆಗುತ್ತಾ ಇದೆಲ್ಲ ಹೇಗೆ?
ಸಂಪತ್, ಇದೊಂದು ಕ್ರಾಂತಿಕಾರಿ ಬದಲಾವಣೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗ ನೋಡ್ರಿ, ಮೀಟರ್ನ ತಮ್ಮ ಹೆಸರಿಗೆ ಮಾಲೀಕರು ಮಾಡ್ಕೋಬೇಕಂದ್ರೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋದ್ರ ಜೊತೆನಲ್ಲಿ ಆ ಬೆಸ್ಕಾಂ ಕಚೇರಿಗೆ ಪದೇ ಪದೇ ಅಲ್ದಾಡ್ಬೇಕಾಗ್ತಿತ್ತು. ಅಲ್ಲಿ ಜೊತೆನಲ್ಲಿ ಮಧ್ಯವರ್ತಿಗಳ ಕಾಟ ಬಹಳಷ್ಟು ಇತ್ತು. ಒಂದು ಮೀಟರ್ ಚೇಂಜ್ ಮಾಡ್ಬೇಕಂದ್ರೆ 20,000 ಕೊಡಿ, 15,000 ಕೊಡಿ, ಈ ರೀತಿಯಾಗಿ ಲಂಚವನ್ನ ಕೇಳ್ತಾ ಇದ್ರು. ಜೊತೆನಲ್ಲಿ ಆ ಫೈಲ್ ಮೂವ್ಮೆಂಟ್ ಮಾಡ್ಲಿಕ್ಕೂ ಕೂಡ ಪ್ರತಿ ಟೇಬಲ್ಗೆ ಲಂಚದ ಸಮಸ್ಯೆ ಎದುರಾಗ್ತಿತ್ತು. ಇವೆಲ್ಲವನ್ನು ಅರ್ಥಕೊಂಡು ಈಗ ಮೀಟರ್ನ ಮಾಲೀಕತ್ವ ಜನಸಾಮಾನ್ಯರು ತಮ್ಮ ಅಂಗಡಿಗಳಾಗಿರ್ಬೋದು, ಮನೆಗಳಿರ್ಬೋದು ಅಥವಾ ವಾಣಿಜ್ಯ ಕಟ್ಟಡಗಳಿರ್ಬೋದು, ಇವುಗಳಿಗೆ ಮೀಟರ್ಗಳನ್ನ ಅಳವಡಿಸೋದ್ರಲ್ಲಿ ಅವರ ಹೆಸರಿಗೆ ಆ ಮೀಟರ್ನ ಮಾಲೀಕತ್ವ ಬರಬೇಕು ಅಂತಂದ್ರೆ ಈಗ ಬೆಸ್ಕಾಂನ ಏನು ಆನ್ಲೈನ್ ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ಅಲ್ಲಿ ಹೋದ್ರೆ ಅದೊಂದು ಲಿಂಕ್ ಅನ್ನ ಕೊಟ್ಟಿರ್ತಾರೆ. ಆ ಆನ್ಲೈನ್ ಪೋರ್ಟಲ್ ಅಲ್ಲೇ ತಮ್ಮ ವಿವರಗಳನ್ನ ಹಾಕಿದ್ರೆ ಅದು OTP ಬರ್ತದೆ. ಆ OTPನ ಅವ್ರು ಆಡ್ ಮಾಡಿದ್ರೆ ಆನ್ಲೈನ್ ಅಲ್ಲೇ ಅವರಿಗೆ ಅಪ್ಲಿಕೇಶನ್ಗೆ ಪರ್ಮಿಷನ್ ಕೂಡ ಕೊಡುವಂತ ಕೆಲಸವನ್ನ ಈಗ ಮಾಡಿದ್ದಾರೆ. ಇದನ್ನ BBMP portal ಮತ್ತೆ ಬೆಸ್ಕಾಂ ಪೋರ್ಟಲ್ ಎರಡೂ ಕೂಡ ಒಂದಕ್ಕೊಂದು ಸಂಯೋಜನೆ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಜಾರ್ಜ್ ಅವ್ರು ಮಾಡಿರುವಂತ ಕೆಲಸ ನಿಜಕ್ಕೂ ಕೂಡ ಒಂದು ಅಭಿನಂದನೆಗೆ ಒಳಗಾಗುವಂತ ಕೆಲಸ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಿದ್ರು ಅಂತಂದ್ರೆ ಆ ಮೀಟರ್ನ ಕನ್ವರ್ಷನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟದ ಕೆಲಸ. ಈಗ ಬನ್ನಿ, ನಾಳೆ ಬನ್ನಿ, ಯಾರು ಲಂಚ ಕೊಡ್ತಾರೋ ಅವ್ರಿಗೆ ಬೇಗ ಕೆಲಸ ಆಗ್ತಾ ಇತ್ತು, ಯಾರಿಗೆ ಲಂಚಕ್ಕೋಸ್ಕರ ಅಲ್ದಾಡ್ಸುವಂತ ಈ ಹಲವು ಕಂಪ್ಲೇಂಟ್ಗಳು, ದೂರುಗಳು ಬರ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಆನ್ಲೈನ್ ಮೂಲಕವೇ ಅವರಿಗೆ ಅವರ ಪರ್ಮಿಷನ್ ಕೊಡುವಂತ ಹೊಸದೊಂದು ವ್ಯವಸ್ಥೆಗೆ ಆನ್ಲೈನ್ ಏನು ಒಂದು ವ್ಯವಸ್ಥೆ ಪೋರ್ಟಲ್ ಓಪನ್ ಮಾಡಿದ್ದಾರೆ, ಅದಕ್ಕೆ ಅವಕಾಶವನ್ನ ಕೊಟ್ಟಿರುವಂತದ್ದು. ಇದು ಅತ್ಯಂತ ಸುಲಭವಾಗಿದೆ. ಕೆಲವೇ ಕೆಲವು ಸ್ಟೆಪ್ಗಳನ್ನ ಫಾಲೋ ಮಾಡಿದ್ರೆ ಸಾಕು, ಅವರ ಒಂದು ಮೀಟರ್ ನ ಮಾಲೀಕತ್ವ ಅವರಿಗೆ ಬಂದ್ಬಿಡ್ತದೆ. ಅವರ ಒಂದು ಆಸ್ತಿ ನೋಂದಣಿ, ಆ POD ಏನು ಸಂಖ್ಯೆ ಇರ್ತದೆ, ಆಸ್ತಿ ಆ ಸಂಖ್ಯೆ ನಮೂದಿಸಿದ್ರೆ ಸಾಕು ಮಾಲೀಕರು. ಅದೇ ಸಂಬಂಧ ಮತ್ತೆ ಅವ್ರ ಡೀಟೇಲ್ಗಳನ್ನ ಹಾಕಿದ್ರೆ ಮತ್ತೆ ಅವರ ಒಂದು ಮಾಲೀಕತ್ವದ ಸಂಖ್ಯೆಯನ್ನ ಹಾಕಿದ್ರೆ ಅದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ಯಾಕಂದ್ರೆ BBMPಯ ಒಂದು ಆಸ್ತಿ ಏನು ಮಾಹಿತಿಯ ಸರ್ವರ್ ಜೊತೆ ಇದು ಇಂಟರ್ ಕನೆಕ್ಟ್ ಆಗಿದೆ ಬೆಸ್ಕಾಂನ ಈ ಒಂದು ಫೆಸಿಲಿಟಿ. ಈ ಹಿನ್ನೆಲೆಯಲ್ಲಿ ಏನಾಗ್ತದೆ ಅಂತಂದ್ರೆ ಈಸಿಯಾಗಿ ಅವರಿಗೆ ಯಾರು ಅಪ್ಲಿಕೇಶನ್ ಹಾಕಿದ್ರೆ ಅವರ ಸಂಪೂರ್ಣ ಮಾಹಿತಿ ಅವರಿಗೆ ಲಭ್ಯ ಆಗುತ್ತೆ ಈಸಿಯಾಗಿ. ಸೊ ಅದು ಬ್ಯಾಂಕ್ ವೆರಿಫಿಕೇಶನ್ ಕೂಡ ಬಹಳ ಈಸಿಯಾಗಿ ಆಗೋದ್ರಿಂದ ಈ ಒಂದು ಎಲ್ಲಾ ಪ್ರೊಸೆಸ್ಗೂ ಕೂಡ ಈಗ ಅವಕಾಶನ ಕಲ್ಪಿಸಿರೋದ್ರಿಂದ ಇದೇನಿದೆ ಆಟೋಮೆಟಿಕ್ ಆನ್ಲೈನ್ ಟ್ರಿಗ್ಗರ್ ಪೋರ್ಟಲ್ ಅಂತ ಏನು ಆರಂಭಿಸಿದ್ದಾರೆ, ಇದು ಎಲ್ಲೂ ಇಲ್ಲ. ಇದು ಬೆಸ್ಕಾಂನ ಪೇಜ್ ಓಪನ್ ಮಾಡಿದ್ರೆ ನಾವು ತೋರಿಸ್ತಾ ಇದೀವಿ ಆ ಫೋಟೋಸ್ಗಳಲ್ಲಿ ರೈಟ್ ಸೈಡ್ ಅಲ್ಲಿ ಕಾಣಿಸ್ತಾ ಇದೆ. ನೀವು ಮೀಟರ್ ನ ಚೇಂಜ್ ಮಾಡ್ಕೊಳ್ಳುವಂತದೊಂದು ಬಟನ್ ಅಲ್ಲಿ ಒಂದು ಒತ್ತಿದ್ರೆ ಈ ಎಲ್ಲ ಆಪ್ಷನ್ಸ್ ತುಂಬಿದ್ರೆ ಅವ್ರಿಗೆ ಈಸಿಯಾಗಿ ಆನ್ಲೈನ್ ನಲ್ಲೇ ಅದಕ್ಕೆ ಪರ್ಮಿಷನ್ ಕೊಡ್ತಾರೆ. ಜೊತೆನಲ್ಲಿ ಅವ್ರ ಹೆಸರು ಅಲ್ಲೇ ಚೇಂಜ್ ಆಗ್ಬಿಡುತ್ತೆ ಪರ್ಮಿಷನ್ ಕೊಟ್ಟ ತಕ್ಷಣ. ಸೊ ಇದು ಬಹಳ ಸುಲಭವಾದ ವಿಧಾನ, ಅಲ್ದಾಡುವಂತಿಲ್ಲ, ಓಡಾಡುವಂತಿಲ್ಲ, ತಲೆನೋವು ಮಾಡ್ಕೊಂಡು ಓಡಾಡುವಂತಿಲ್ಲ.
Okay,
ಈಸಿಯಾಗಿ ಮಾಲೀಕತ್ವದ ಅವರು ಆ ಮೀಟರ್ನ ಮಾಲೀಕತ್ವ ಆ ಮಾಲೀಕರಿಗೆ ಸಿಗುತ್ತೆ. ಸಂಪತ್.
Thank you Prasanna ತಮ್ಮೆಲ್ಲ ಡೀಟೇಲ್ಸ್ಗಾಗಿ.